ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, so welcome back to my YouTube channel. ಇವತ್ತು ಏನಂತ ಅಂದರೆ ಎರಡೆರಡು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಸಿಂಪಲ್ ಆ್ಯಂಡ್ ಈಸಿಯಾಗಿ ವ್ಯಾಕ್ಸ್ನ ಮಾಡ್ಕೊಬೋದು ಅಂತ ಮನೇಲಿ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಖರ್ಚಿಲ್ಲ ಇದಕ್ಕೆ. ಸೊ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ವ್ಯಾಕ್ಸ್ ಮಾಡ್ಬೋದು. ಸೊ ದಯವಿಟ್ಟು ಯಾರ್ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ ಬನ್ನಿ ವೀಡಿಯೋನ ಮಾಡೋಣ. ಸೊ ದಯವಿಟ್ಟು ಯಾರೆಲ್ಲ ನೋಡ್ತಿರೋ ಪ್ಲೀಸ್ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂತಂದರೆ ನೀವು ಮಾಡೋ ಒಂದು ಶೇರಿಂದ ನನಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಮುಂದಿನ ವೀಡಿಯೋಸ್ ಮಾಡೋಕ್ಕೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ತಾ, ಸೊ ದಯವಿಟ್ಟು ಯಾರೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಬನ್ನಿ, ಯಾವ ಥರ ಮಾಡೋದು, ಯಾವ ಥರ ಪ್ರಿಪೇರ್ ಮಾಡ್ಕೊಬೋದು ವ್ಯಾಕ್ಸ್ನ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎರಡೇ, ಸೊ ಲೆಮನ್ನು ಮತ್ತು ಬೆಲ್ಲ. ಸೊ ಯಾವ ಥರ ಮಾಡ್ಕೊಬೋದು ಅಂತ ಹೇಳ್ಕೊಡ್ತೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಗಂಟ ನೋಡಿ. ಸೊ ಗೈಸ್, ಮೊದಲು ಸ್ಟವ್ನ ಆನ್ ಮಾಡಿಕೊಂಡು ಸೊ ಬೆಲ್ಲನ ಹಾಕ್ಕೊಳ್ಳೋಣ. ಸೊ ಬೆಲ್ಲ ಏನು ತೊಗೊಂಡಿದ್ದೀವಿ ಹಾಕ್ಕೊಂಡು, ಸೊ ಅದು ಸ್ವಲ್ಪ ಕರ್ಗೋಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಚೆನ್ನಾಗಿ ಅದನ್ನು ಕರ್ಗೋ ಥರ ಮಾಡ್ಕೋಬೇಕು. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೆರೆಸ್ಕೊಬೇಕು ಅದನ್ನು. ಸೊ ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಲೋಳೆ ಬರುತ್ತಲ್ವ, ಪಾಕ ತೀರಾ ಪಾಕ ಬೇಡ, ಚೂರೇ ಚೂರು ಲೋಳೆ ಬಂದಾಗ ಆಫ್ ಮಾಡಿ ಅದನ್ನ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಸೊ ಇದು ಇನ್ನೂ ಸ್ವಲ್ಪ ಆಗಬೇಕು ಗೈಸ್. ಸೊ ತೀರಾ ಕಾಯಿಸ್ಕೊಂಬೇಡಿ, ಯಾಕಂದರೆ ಗಟ್ಟಿ ಆಗಿಬಿಡುತ್ತೆ ಅದು. ಸೊ ಈ ಥರ ಆಗ್ಬೇಕಾದ್ರೆ ಏನು ಮಾಡಬೇಕಂದ್ರೆ ಒಂದಿಷ್ಟು ಲೆಮನನ್ನು ಸ್ಕ್ವೀಸ್ ಮಾಡ್ಕೋಬೇಕು. ಸೊ ಸ್ಕ್ವೀಸ್ ಮಾಡಿಕೊಂಡು ಅದನ್ನು ನೀಟಾಗಿ ಇದು ಮಾಡಬೇಕು ಗೈಸ್. ಸೊ ಇವಾಗ ಸ್ಟವ್ನ ಆಫ್ ಮಾಡಿಕೊಂಡು ಆರಕ್ಕೆ ಬಿಟ್ಬಿಡೋಣ. ನೋಡಿ, ಈ ಥರ ಬಬಲ್ ಬಬಲ್ ಆಗಿರಬೇಕು, ಆವಾಗಲೇ ಪರ್ಫೆಕ್ಟಾಗಿರುತ್ತೆ ಅಂತ ನಮಗೆ ಗೊತ್ತಾಗೋದು. ಆರಕ್ಕೆ ಬಿಡಿ, ಹಾಗಂತ ತೀರಾ ಫುಲ್ಲಾಗಿ ಆರಿಸ್ಬಿಟ್ರೆ ಅದು ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ಸೊ ನಮ್ಗೆ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಗೈಸ್. ಸೊ ಈ ಥರ ನೀಟಾಗಿ ಮಾಡಿಕೊಂಡು ತಣ್ಣಗಾಗೋಕ್ಕೆ ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು. ಆ ಥರ ಇರ್ಬೇಕಾದ್ರೆ ನಾವು ಮಾಡ್ಕೊಳ್ಬೇಕು. ಹಾಕ್ಕೊಂಡು ತೋರಿಸ್ತೀನಿ ಯಾವ ಥರ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ಸೊ ಮಿಕ್ಸ್ಚರ್ ರೆಡಿ ಆಗಿದೆ. ಸೊ ಲೈಟಾಗಿ ಒಂದು ಚೂರೇ ಚೂರು ಉಗುರು ಬೆಚ್ಚಗಿದೆ ಅಷ್ಟೇ ಇದು. ಸೊ ಈ ಥರ ತೊಗೊಂಡಿದ್ದೀನಿ. ಸೊ ನಾನು ಸ್ವಲ್ಪ ಕಮ್ಮಿ ಕ್ವಾಂಟಿಟಿನೇ ಮಾಡ್ಕೊಂಡಿದ್ದೀನಿ ಗೈಸ್. ಸೊ ಆಮೇಲೆ ಈ ಥರ ಕಾಟನ್ ಬಟ್ಟೆ ಇಲ್ಲಾಂದರೆ ಯಾವುದಾದ್ರೂ ನಿಮಗೆ ಬೇಕಾಗಿರೋದನ್ನು ತೊಗೊಂಡು ಈ ಥರ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ಸೊ ಇವಾಗ ನೋಡ್ತಾ ಇರ್ಬೋದು, ನನಗೆ ಇಲ್ಲೆಲ್ಲ ಏರಿದೆ. ಸೊ ನಾನು ಇಲ್ಲಿ ಅಪ್ಲೈ ಮಾಡಿ ತೋರಿಸ್ತೇನೆ ನಿಮಗೆ. ಸೊ ಕೈಯಲ್ಲೇ ತೊಗೊಂಡು ಸೊ ಅಪ್ವರ್ಡ್ ಅಪ್ಲೈ ಮಾಡಿ ನೀಟಾಗಿ.
ಸೊ ನೀವು ನೋಡ್ತಾ ಇರ್ಬೋದು, ನಾನು ಅಪ್ಲೈ ಮಾಡಿದ್ದೀನಿ. ಸೊ ಇದೇನು ತೊಗೊಂಡಿದ್ದೀವಿ, ಸೊ ಅದನ್ನು ಅದ್ರ ಮೇಲೆ ನೀಟಾಗಿ ಟ್ಯಾಪ್ ಮಾಡಿ ಬಿಟ್ಬಿಡಬೇಕು, ಅದು ಫುಲ್ಲು ಡ್ರೈ ಆಗುವಷ್ಟೊತ್ತೂ. ಸೊ ನೋಡ್ತಾ ಇದ್ದೀರಲ್ಲ, ಯಾವುದೇ ರೀತಿ ಖರ್ಚಿಲ್ಲದೆ ಮಾಡ್ಕೊಳ್ಬೋದು. ಸೊ ಇದು ಸ್ವಲ್ಪ ಕಂಪ್ಲೀಟಾಗಿ ಡ್ರೈ ಆಗಬೇಕು, ಆಮೇಲೆ ನಾನು ರಿಮೂವ್ ಮಾಡಿ ತೋರಿಸ್ತೀನಿ ಗೈಸ್. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಸೆನ್ಸಿಟಿವ್ ಸ್ಕಿನ್ನವರು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, because ಏನು ಎಫೆಕ್ಟ್ ಆಗಲ್ಲ. ನನಗೂ ಸೆನ್ಸಿಟಿವೇ ಸ್ಕಿನ್ನು.
ಇದೇನಿದೆ ಆರಿದೆ ಗೈಸ್. ಸೊ ಏನು ಮಾಡಬೇಕು ಅಂದರೆ, ಸೊ ನೀಟಾಗಿ ಈ ಥರ ಅಪ್ವರ್ಡ್ಗೆ ಇಲ್ಲ ಡೌನ್ವರ್ಡ್ಗೆ ಹಾಕ್ಬೋದು, ಬಟ್ ಅಪ್ವರ್ಡಿಗೆ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ ಇದು. ಸೊ ನೀಟಾಗಿ ಇದು ಮಾಡ್ಕೊಳ್ಬೇಕು. ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇದು ಮಾಡ್ತಾರೆ. ಸೊ ನೋಡಿ ರಿಸಲ್ಟ್ ಹೆಂಗಿದೆ ಅಂತ. ಸೊ ಕಾಣಿಸ್ತಾ ಇರ್ಬೋದು ಹೇರ್ ಯಾವ ಥರ ಬಂದಿದೆ ಅಂತ. ಸೊ ತುಂಬ ತಿಕ್ಕಾಗಿ ಮಾಡ್ಕೊಂಡ್ಬಿಡಿ ಗೈಸ್, ಇಲ್ಲಿ ತೋರಿಸ್ತೀನಿ ಒಂದು ನಿಮಿಷ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಹೇರ್ ಬಂದಿದೆ ಅಂತ. ಸೊ ಈ ಥರ ಈಸಿಯಾಗಿ ಮಾಡ್ಕೊಬೋದು ಗೈಸ್ ವ್ಯಾಕ್ಸು. ಯಾವುದೇ ಥರ ಪೇಯ್ನ್ ಆಗುತ್ತೆ ಫಸ್ಟ್ ಟೈಮ್ ಮಾಡಬೇಕಾದ್ರೆ, ಸೆಕೆಂಡ್ ಟೈಮ್ ತರ್ಡ್ ಟೈಮ್ ಮಾಡಿಕೊಂಡಾಗ ಸೊ ನಾವು ಏನು ವ್ಯಾಕ್ಸ್ ಮಾಡ್ಕೊಂಡಿರ್ತೀವಿ ಆ ಜಾಗ ಎಲ್ಲ ಫುಲ್ಲು ಹಾರ್ಡ್ ಆಗಿಬಿಟ್ಟಿರುತ್ತೆ. ಸೊ ಅಷ್ಟೊಂದು ಪೇಯ್ನ್ ಏನು ಅನಿಸಲ್ಲ ಗೈಸ್, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ದಯವಿಟ್ಟು ಎಲ್ಲ ಒಂದ್ಸತಿ ಟ್ರೈ ಮಾಡಿ. ತುಂಬ ಈಸಿ. ಶುಗರ್ ವ್ಯಾಕ್ಸ್ ಆದರೆ ತುಂಬ ಪೇಯ್ನ್ ಆಗುತ್ತೆ, ಬಟ್ ಇದು ಅಷ್ಟೊಂದು ಆಗಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಇದೇನಿದೆ ಈ ಥರ ಮಾಡಿಕೊಂಡು ಈ ಥರ ಮಾಡ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಯಾವುದೇ ಥರ ಪೇಯ್ನ್ ಆಗಲ್ಲ ಗೈಸ್ ಇದು. ಸೊ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಟ್ರೈ ಮಾಡಿ. ಸೆನ್ಸಿಟಿವ್ ಸ್ಕಿನ್ ಇರೋರು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ, because ತುಂಬ ಸೆನ್ಸಿಟಿವ್ ಇದ್ದರೆ ನೋಡ್ತಾ ಇರ್ಬೋದು ನೀವು ಹೇರ್ನ ಎಷ್ಟು ಬಂದಿದೆ ನೋಡಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ದಯವಿಟ್ಟು ಎಲ್ಲ ಒಂದ್ಸತಿ ಟ್ರೈ ಮಾಡಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಆ್ಯಂಡ್ ತುಂಬಾ ನೋವು ಕೂಡ ಆಗಲ್ಲ. ಖಂಡಿತ ಎಲ್ಲ ಒಂದ್ಸತಿ ಟ್ರೈ ಮಾಡ್ತೀರಾ ಅನ್ಕೋತೀನಿ. ಸೊ ನೋಡ್ತಾ ಇರ್ಬೋದು ನಾನು ಈ ಪೋರ್ಷನ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನನಗೆ ಅಷ್ಟಾಗಿ ಏರಿಲ್ಲ ಗೈಸ್ ಕೈಯಲ್ಲಿ. ಸೊ ಆದ್ರೂ ಮಾಡ್ಕೊಂಡು ತೋರಿಸಿದ್ದೀನಿ. ಸೊ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ಹೇರ್ ಬಂದಿದೆ ಅಂತ. ಸೊ ತುಂಬ ಚೆನ್ನಾಗಿರುತ್ತೆ, ದಯವಿಟ್ಟು ಎಲ್ಲ ಒಂದ್ಸತಿ ಟ್ರೈ ಮಾಡಿ. ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಸ್ಗೋಸ್ಕರ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಗೈಸ್.
ಕೈಗೆ ಮಾತ್ರ ಅಲ್ಲ, ಸೊ ಅಪ್ಪರ್ ಲಿಪ್ಪು ಮತ್ತು ನಿಮಗೆ ಕಾಲಿಗೆ ಬೇಕಂದ್ರೂ ಮಾಡ್ಕೋಬೋದು. ಸೊ ಇದು ಪಾರ್ಲರಲ್ಲಿ ಮಾಡಿಸ್ತೀವಲ್ಲ ವ್ಯಾಕ್ಸ್, ಅಷ್ಟೊಂದು ಪೇಯ್ನ್ ಆಗಲ್ಲ ಗೈಸ್, ನಿಜವಾಗ್ಲೂ ಹೇಳ್ಬೇಕಂದ್ರೆ. ಇವಾಗ ನಾನು ಎಷ್ಟೆಲ್ಲ ಹೇರ್ ತೆಗೆದು ತೋರಿಸ್ದೆ ನಿಮಗೆ, ಆ ಶುಗರ್ ವ್ಯಾಕ್ಸ್ ಅಷ್ಟು ಕೂಡ ಪೇಯ್ನ್ ಆಗಲ್ಲ. ಒಂದು ಸತಿ ತೆಗೆಯುವಾಗ ಅಷ್ಟೇ ನೋವಾಗುತ್ತೆ, ಬಿಟ್ಟರೆ ಆಮೇಲೆ ಪೇಯ್ನೇ ಆಗಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ ಕೂಡ. ಎಲ್ಲ ಟ್ರೈ ಮಾಡಿ. ಯಾರ್ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thanks for watching, love you all.